ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು ಹತ್ತನೇ ತರಗತಿ ಗಣಿತ ಭಾಗ ಎರಡರಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ಇವತ್ತು ಅಧ್ಯಾಯ ಹನ್ನೆರಡು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಇದರಲ್ಲಿ ಇವತ್ತು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದು ಅಧ್ಯಾಯ ನೋಡ್ರಿ ಹನ್ನೆರಡು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಹನ್ನೆರಡು ಪಾಯಿಂಟ್ ಒಂದರಲ್ಲಿ ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡೋಣ. ಪೈಯ ಬೆಲೆಯನ್ನು ನೀಡುವ ತನಕ ಪೈ ಇಪ್ಪತ್ತೆರಡು ಬೈ ಏಳು ಎಂದು ಪರಿಗಣಿಸಿ. ಒಂದನೇದು ನೋಡ್ರಿ, ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿ ಮಾಡಿದೆ. ಈ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಒಂದನೇ ಕ್ವಶನ್. ಇಲ್ಲಿ ನೋಡ್ರಿ, ಆಯತ ಘನಾಕೃತಿ ಇಲ್ಲಿ ಇದೆ ಇವಾಗ, ಹೌದಾ? ನೆಕ್ಸ್ಟು ವರ್ಗಗಳ ಘನಫಲ ಉತ್ತರವನ್ನು ನೋಡೋಣ. ವರ್ಗಗಳ ಘನಫಲ is equal to ಎಷ್ಟಿದೆ ರೀ? ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಅಂತ ಇದೆ. ಅದು ಆದ್ದರಿಂದ ಬಾಹುವಿನ ಅಳತೆ ನಾಲ್ಕು ಸೆಂಟಿಮೀಟರ್ ಆಗುತ್ತೆ. ಕ್ಯೂಬ್ ಅಂದಾಗ ನಾವು ನಾಲ್ಕರ ಘನ ಅರವತ್ನಾಲ್ಕು ಆಗುತ್ತೆ. ಅದಕ್ಕೆ ಬಾಹುವಿನ ಅಳತೆ ಎಷ್ಟಪ್ಪ ಇಲ್ಲಿ? ನಾಲ್ಕು ಸೆಂಟಿಮೀಟರ್. ಆದ್ದರಿಂದ ಆಯತ ಘನದ ಉದ್ದ ಒಂದು is equal to ನಾಲ್ಕು ಪ್ಲಸ್ ನಾಲ್ಕು ಎಂಟು ಸೆಂಟಿಮೀಟರ್. ಎಲ್ ಉದ್ದ ಎಲ್ is equal to ನಾಲ್ಕು ಪ್ಲಸ್ ನಾಲ್ಕು ಅಂದರೆ ಎಂಟು ಸೆಂಟಿಮೀಟರ್ ಆಯಿತು. ಅಗಲ ಬಿ is equal to ನಾಲ್ಕು ಸೆಂಟಿಮೀಟರ್ ಮತ್ತು ಎತ್ತರ ಎಚ್ is equal to ನಾಲ್ಕು ಸೆಂಟಿಮೀಟರ್. ಆಯತ ಘನದ ಮೇಲ್ಮೈ ವಿಸ್ತೀರ್ಣ is equal to ಸೂತ್ರ ನೋಡ್ರಿ, ಆಯತ ಘನದ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನಾಗ್ತಾ ಇದೆ ಇಲ್ಲಿ? ಎರಡು into bracket L B plus B H plus H L ಆಗ್ತಾ ಇದೆ. ಎರಡು ಇಂಟು ಬ್ರ್ಯಾಕೆಟ್ ಎಲ್ ಅಂದರೆ ಎಷ್ಟಿದೆಪ್ಪ ಇಲ್ಲಿ? ಎಂಟು. ಬಿ ಅಂದರೆ ಎಷ್ಟಿದೆ ರೀ? ನಾಲ್ಕು. ಎಂಟು ಇಂಟು ನಾಲ್ಕು ಪ್ಲಸ್ ಬಿ ಅಂದರೆ ಎಷ್ಟಿದೆಯಪ್ಪ ಇಲ್ಲಿ? ನಾಲ್ಕು ಇಂಟು ಎಚ್ ಅಂದರೆ ಕೂಡ ನಾಲ್ಕು, ನಾಲ್ಕು ಇಂಟು ನಾಲ್ಕು ಪ್ಲಸ್ ಎಚ್ ಎಲ್ ಅಂದರೆ ನೋಡಿರಿ, ಎಚ್ ಅಂದರೆ ನಾಲ್ಕು, ಎಲ್ ಅಂದರೆ ಎಂಟು. ಇವಾಗ ಒನ್ ಬೈ ಒನ್ ಬಿಡಿಸ್ತಾ ಹೋಗೋಣ. ಎಂಟು ನಾಲ್ಕಲೆ ಮೂವತ್ತೆರಡು ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಪ್ಲಸ್ ಎಂಟು ನಾಲ್ಕಲೆ ಮೂವತ್ತೆರಡು ಆಗ್ತಾ ಇದೆ. ಈಗ ನೋಡಿರಿ, ಈ ಮೂರನ್ನು ಕೂಡಿಸಿದಾಗ ಮೂವತ್ತೆರಡು ಒಂದು ಹದಿನಾರು ಒಂದು ಮೂವತ್ತೆರಡು ಕೂಡಿಸಿದ್ರೆ ಎಷ್ಟಾಗ್ತಾ ಇದೆ ಇಲ್ಲಿ? ಎಂಬತ್ತು. ಎಂಬತ್ತೆರಡಲ್ಲ ಎಷ್ಟಾಯ್ತು ರೀ? ನೂರ ಅರವತ್ತು ಸೆಂಟಿಮೀಟ್ರ್ ಸ್ಕ್ವಯರ್ ಆಗ್ತಾ ಇದೆ. ಓಕೆನಾ? ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ. ಇವಾಗ ಒಂದು ಪಾತ್ರೆಯ ಆಕಾರವು ಟೊಳ್ಳಾದ ಸಿಲಿಂಡರಿನ ಒಂದು ಪಾದದ ಮೇಲೆ ಟೊಳ್ಳಾದ ಅರ್ಧ ಗೋಳಾಕೃತಿಯನ್ನು ಕೂಡಿಸಿ ಮಾಡಿದೆ.
ಅರ್ಧ ಗೋಳದ ವ್ಯಾಸವು ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಪಾತ್ರೆಯ ಒಟ್ಟು ಎತ್ತರವು ಹದಿಮೂರು ಸೆಂಟಿಮೀಟರ್ ಇದೆ. ಈ ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ ಇಲ್ಲಿ, ಹೌದಾ? ಒಂದು ಪಾತ್ರೆಯ ಆಕಾರವು ಟೊಳ್ಳಾದ ಸಿಲಿಂಡರಿನ ಒಂದು ಪಾದದ ಮೇಲೆ ಟೊಳ್ಳಾದ ಅರ್ಧ ಗೋಳಾಕೃತಿಯನ್ನು ಕೂಡಿಸಿ ಮಾಡಿದ್ದಾರೆ ಇಲ್ಲಿ, ಹೌದಾ? ನೆಕ್ಸ್ಟು ಆನ್ಸರ್ ನೋಡ್ರಿ, ಪರಿಹಾರ. ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣ is equal to ಸಿಲಿಂಡರಿನ ಒಳ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಒಳ ಮೇಲ್ಮೈ ವಿಸ್ತೀರ್ಣ ಆಗ್ತಾ ಇದೆ. ನೋಡ್ರಿ ಇಲ್ಲಿ ಸಿಲಿಂಡರಿನ ಒಳ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ ರೀ? ಟೂ ಪೈ ಆರ್ ಎಚ್ ಆಗ್ತಾ ಇದೆ, ಪ್ಲಸ್ ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವಯರ್ ಆಗ್ತಾ ಇದೆ. ಇಲ್ಲಿ ಪೈ is equal to ಇಪ್ಪತ್ತೆರಡು ಬೈ ಏಳು ಅಂತ ತಗೊಳ್ಳೋಣ. ಆರು ಅಂದರೆ ಹದಿನಾಲ್ಕು ಬೈ ಎರಡು, ಏಳು ಸೆಂಟಿಮೀಟರ್ ಆಗ್ತಾ ಇದೆ. ಇಲ್ಲಿ ತ್ರಿಜ್ಯ ವ್ಯಾಸ ಕೊಟ್ಟಿದ್ದಾನೆ ಹದಿನಾಲ್ಕು ಸೆಂಟಿಮೀಟ್ರು, ತ್ರಿಜ್ಯ ಅಂದರೆ ಫೋರ್ಟೀನ್ ಬೈ ಟು ಅಂದರೆ ತ್ರಿಜ್ಯ ಆಯಿತು, ಸೆವೆನ್ ಸೆಂಟಿಮೀಟರ್ ಆಗ್ತಾ ಇದೆ. ಆದ್ದರಿಂದ ನೋಡಿರಿ, ಸಿಲಿಂಡರಿನ ಎತ್ತರ ಎಚ್ is equal to ಹದಿಮೂರು ಮೈನಸ್ ಏಳು, ಹದಿಮೂರರಲ್ಲಿ ಏಳು ತೆಗೆದ್ರೆ ಎಷ್ಟಾಯ್ತು ರೀ? ಆರು ಸೆಂಟಿಮೀಟರ್ ಸಿಲಿಂಡರಿನ ಎತ್ತರ ಆಗ್ತಾ ಇದೆ. ನೋಡಿರಿ, ಇವಾಗ ಒನ್ ಬೈ ಒನ್ ಬೆಲೆಯನ್ನು ಹಾಕ್ತಾ ಹೋದಾಗ ಟೂ ಇಂಟು ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು, ಆರು ಅಂದರೆ ಏಳು, ಎಚ್ ಅಂದರೆ ಆರು ಆಗ್ತಾ ಇದೆ, ಪ್ಲಸ್ ಟು ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು, ಆರು ಅಂದರೆ ಎಷ್ಟಪ್ಪ? ಏಳು ಇಂಟು ಏಳು. ಈಗ ಒನ್ ಬೈ ಒನ್ ಬಿಡಿಸಿದಾಗ ಏನಾಗ್ತಾ ಇದೆ ನೋಡಿರಿ ಆನ್ಸರು. ನೋಡಿರಿ ಇಲ್ಲಿ ಒನ್ ಬೈ ಒನ್ ಆನ್ಸರ್ ಬಿಡಿಸಿದಾಗ ಎರಡು ಇಂಟು ಇಪ್ಪತ್ತೆರಡು ಇಂಟು ಆರು ಪ್ಲಸ್ ಎರಡು ಇಂಟು ಇಪ್ಪತ್ತೆರಡು ಇಂಟು ಏಳು, ಇಪ್ಪತ್ತೆರಡೆರಡೆ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಆರಲ್ಲೇ ಇನ್ನೂರ ಅರವತ್ತ್ನಾಲ್ಕು ಪ್ಲಸ್ ಇಪ್ಪತ್ತೆರಡೆರಡೆ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಏಳಲ್ಲೇ ಮುನ್ನೂರ ಎಂಟು, ಮುನ್ನೂರ ಎಂಟು ಒಂದು ಇನ್ನೂರ ಅರವತ್ತ್ನಾಲ್ಕು ಕೂಡಿಸಿದ್ರೆ ಎಷ್ಟಾಯ್ತು ರೀ? ಐದು ನೂರ ಎಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವಯರ್ ಆಗ್ತಾಯಿದೆ. ಈಗ ಮೂರನೇ ಪ್ರಶ್ನೆ ನೋಡ್ರಿ, ಒಂದು ಅರ್ಧ ಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಕೂಡಿಸಿ ಒಂದು ಆಟಿಕೆಯನ್ನು ಮಾಡಿದೆ. ಅವೆರಡರ ವೃತ್ತಾಕಾರದ ಪಾದದ ತ್ರಿಜ್ಯವು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಒಟ್ಟು ಎತ್ತರವು ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಇವಾಗ ಕ್ವಶನ್ ಇದೆ, ಓಕೆನಾ? ನೆಕ್ಸ್ಟ್ ಇದರ ಪರಿಹಾರ ನೋಡ್ರಿ. ಇವಾಗ ಒಂದು ಅರ್ಧ ಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಕೂಡಿಸಿದ್ದಾರೆ ಇಲ್ಲಿ, ಹೌದಾ? ಆಟಿಕೆಯನ್ನು ಮಾಡಿದ್ದಾರೆ. ಅರ್ಧ ಗೋಳದ ಮೇಲೆ ಒಂದು ತ್ರಿಜ್ಯ, ಅದೇ ತ್ರಿಜ್ಯವನ್ನು ಹೊಂದಿರುವ ಶಂಕುವನ್ನು ಕೂಡಿಸಿ ಒಂದು ಆಟಿಕೆಯನ್ನು ಮಾಡಿದ್ದಾರೆ. ಎರಡರ ವೃತ್ತಾಕಾರದ ತ್ರಿಜ್ಯ ಎಷ್ಟಾಗುತ್ತೆ ಅಂತ ನೋಡೋಣವಾ. ಪರಿಹಾರ ನೋಡ್ರಿ, ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನೋಡ್ರಿ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಗ್ತಾ ಇದೆ ಇಲ್ಲಿ? ಪೈ ಆರ್ ಎಲ್ ಅಂತ ಆಗ್ತಾ ಇದೆ. ಓಕೆನಾ? ಪೈ ಆರ್ ಎಲ್ಲು. ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಗ್ತಾ ಇದೆ ರೀ? Two pi r square, two pi r square ಆಗ್ತಾ ಇದೆ. ಇಲ್ಲಿ ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು. ನೆಕ್ಸ್ಟ್ ನೋಡ್ರಿ, ಆರ್ ಅಂದರೆ ಮೂರು ಪಾಯಿಂಟ್ ಐದು, ಎಚ್ ಅಂದರೆ ಹದಿನೈದು ಪಾಯಿಂಟ್ ಐದು ಮೈನಸ್ ಮೂರು ಪಾಯಿಂಟ್ ಐದು ಅಂದರೆ ಹನ್ನೆರಡು ಸೆಂಟಿಮೀಟರ್ ಆಯಿತು. ಈಗ ನೋಡ್ರಿ, L is equal to square root of H square plus R square ಅಂತ is equal to square root of H ಅಂದರೆ ಎಷ್ಟು ಇಲ್ಲಿ? ಹನ್ನೆರಡು ಸ್ಕ್ವಯರ್ ಪ್ಲಸ್ ಮೂರು ಪಾಯಿಂಟ್ ಐದು ಸ್ಕ್ವಯರ್. ಹನ್ನೆರಡು ಸ್ಕ್ವೇರ್ ಅಂದರೆ ಎಷ್ಟು? ನೂರ ನಲ್ವತ್ನಾಲ್ಕು ಪ್ಲಸ್ ಹನ್ನೆರಡು ಪಾಯಿಂಟ್ ಇಪ್ಪತ್ತೈದು, ಮೂರು ಪಾಯಿಂಟ್ ಐದರ ವರ್ಗ ಎಷ್ಟು? ಹನ್ನೆರಡು ಪಾಯಿಂಟ್ ಇಪ್ಪತ್ತೈದು ಬರ್ತಾ ಇದೆ. ಎಲ್ is equal to ನೋಡ್ರಿ, ಇವೆರಡನ್ನು ಕೂಡಿಸಿದಾಗ ನೂರ ಐವತ್ತಾರು ಪಾಯಿಂಟ್ ಇಪ್ಪತ್ತೈದು ಬರ್ತಾ ಇದೆ. ರೂಟ್ ಆಫ್ ನೂರ ಐವತ್ತಾರು ಪಾಯಿಂಟ್ ಇಪ್ಪತ್ತೈದು, ರೂಟ್ ತೆಗೆದಾಗ ಎಷ್ಟು ಬಂತ್ರಿ ಇಲ್ಲಿ? ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಬರ್ತಾ ಇದೆ. ಈಗ ನೋಡ್ರಿ, ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಇಪ್ಪತ್ತೆರಡು ಬೈ ಏಳು ಇಂಟು ಮೂರು ಪಾಯಿಂಟ್ ಐದು ಇಂಟು ಹನ್ನೆರಡು ಪಾಯಿಂಟ್ ಐದು ಪ್ಲಸ್ ಎರಡು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಮೂರು ಪಾಯಿಂಟ್ ಐದು ಸ್ಕ್ವಯರ್. ಇಲ್ಲಿ ನೋಡ್ರಿ, ಒನ್ ಬೈ ಒನ್ ಬಿಡಿಸಿದಾಗ ಏನು ಬರ್ತಾ ಇದೆ? Is equal ಇಪ್ಪತ್ತೆರಡು ಇಂಟು ಝೀರೋ ಪಾಯಿಂಟ್ ಐದು ಇಂಟು ಹನ್ನೆರಡು ಪಾಯಿಂಟ್ ಐದು ಪ್ಲಸ್ ಎರಡು ಇಂಟು ಇಪ್ಪತ್ತೆರಡು ಇಂಟು ಝೀರೋ ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಐದು ಬರ್ತಾ ಇದೆ. That's equal to ಮತ್ತು ನೋಡಿರಿ, ಹನ್ನೊಂದು ಇಂಟು ಹನ್ನೆರಡು ಪಾಯಿಂಟ್ ಐದು ಪ್ಲಸ್ ಹನ್ನೊಂದು ಇಂಟು ಏಳು ಬರ್ತಾ ಇದೆ. ಇಲ್ಲಿ ಹನ್ನೊಂದು ಇಂಟು ಹತ್ತೊಂಬತ್ತು ಪಾಯಿಂಟ್ ಐದು ಆಯಿತು. ಓಕೆನಾ? ಇವೆರಡನ್ನು ಗುಣಿಸಿದಾಗ ನಮಗೆ ಎಷ್ಟು ಬರ್ತಾ ಇದೆ ಇಲ್ಲಿ ಆನ್ಸರು? ಎರಡುನೂರ ಹದಿನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವಯರ್ ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ, ನಾಲ್ಕನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಪ್ರತಿ ಅಂಚು ಏಳು ಸೆಂಟಿಮೀಟರ್ ಹೊಂದಿರುವ ವರ್ಗ ಘನಾಕೃತಿಯ ಒಂದು ವಸ್ತುವಿನ ಮೇಲ್ಮುಖದ ಮೇಲೆ ಅರ್ಧ ಗೋಳವು ಇರಿಸಿದೆ. ಅರ್ಧ ಗೋಳದ ಗರಿಷ್ಠ ವ್ಯಾಸವನ್ನು ಕಂಡುಹಿಡಿಯಿರಿ. ಈ ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕೂಡ ಕಂಡುಹಿಡಿಯಿರಿ ಅಂತ ಕ್ವಶನ್ ಇದೆ ಅಲ್ಲಿ. ಓಕೆನಾ? ಪ್ರತಿ ಅಂಚು ಏಳು ಸೆಂಟಿಮೀಟರ್ ಹೊಂದಿರುವ ವರ್ಗ ಘನಾಕೃತಿಯ ಪ್ರತಿ ಅಂಚು ಕೂಡ ಈ ವರ್ಗಕ್ಕೆ ಏಳು ಸೆಂಟಿಮೀಟರ್ ಇದೆ. ಓಕೆನಾ? ಅರ್ಧ ಗೋಳ, ಅದರ ಒಂದು ಒಂದು ವಸ್ತುವಿನ ಮೇಲ್ಮುಖದ ಮೇಲೆ ಅರ್ಧ ಗೋಳವನ್ನು ಇರಿಸಿದ್ದಾರೆ. ಅರ್ಧ ಗೋಳದ ಗರಿಷ್ಠ ವ್ಯಾಸ ಎಷ್ಟು ಅಂತ ಕಂಡುಹಿಡಿಬೇಕು. ಪೂರ್ಣ ಘನಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಪರಿಹಾರ ನೋಡ್ರಿ, ಅರ್ಧ ಗೋಳದ ಗರಿಷ್ಠ ವ್ಯಾಸ is equal to ವರ್ಗಾಕೃತಿಯ ಬಾಹು is equal to ಎಷ್ಟು ರೀ? ಏಳು ಸೆಂಟಿಮೀಟರ್. ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ is equal to ವರ್ಗ ಘನದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮೈನಸ್ ಅರ್ಧ ಗೋಳದ ವೃತ್ತಾಕಾರದ ಪಾದದ ವಿಸ್ತೀರ್ಣ ಬರ್ತಾ ಇದೆ. That's equal to ನೋಡ್ರಿ, ವರ್ಗದ ಘನದ ಮೇಲ್ಮೈ ವಿಸ್ತೀರ್ಣ ಆರು ಎ ಸ್ಕ್ವೇರ್ ಆಯಿತು. ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದರೆ ಎಷ್ಟಾಯ್ತು ರೀ? Plus two pi r square ಆಯಿತು, ಮೈನಸ್ ಅರ್ಧ ಗೋಳದ ವೃತ್ತಾಕಾರದ ಪಾದದ ವಿಸ್ತೀರ್ಣ ಅಂದರೆ ಪೈ ಆರ್ ಸ್ಕ್ವಯರ್ ಆಗ್ತಾ ಇದೆ. ನೆಕ್ಸ್ಟ್ ನೋಡಿರಿ, ಒನ್ ಬೈ ಒನ್ ಬೆಲೆಯನ್ನು ಹಾಕ್ತಾ ಹೋದಾಗ ಎದ ಬೆಲೆ ಏಳು, ಆರು ಇಂಟು ಏಳು square plus two into twenty two by seven into R ಅಂದರೆ ಎಷ್ಟಿದೆ ರೀ? ಏಳು ಬೈ ಎರಡು ಸ್ಕ್ವಯರ್ ಮೈನಸ್ ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು ಇಂಟು ಆರ್ ಅಂದರೆ ಏಳು ಬೈ ಎರಡು ಸ್ಕ್ವಯರ್. ಆರು ಇಂಟು ನಲ್ವತ್ತೊಂಬತ್ತು, ಏಳು ಏಳು ನಲ್ವತ್ತೊಂಬತ್ತು ಪ್ಲಸ್ ನೆಕ್ಸ್ಟ್ ನೋಡಿರಿ ಹನ್ನೊಂದು, ಹನ್ನೊಂದು ಇಂಟು ಏಳು ಮೈನಸ್ ಹನ್ನೊಂದು ಇಂಟು ಏಳು ಬೈ ಎರಡು ಬರ್ತಾ ಇದೆ. ಮತ್ತು ನಾವು ಸಂಕ್ಷೇಪಿಸಿದಾಗ ನೋಡ್ರಿ ಇಲ್ಲಿ ನಲವತ್ತೊಂಬತ್ತಾರಲ್ಲೇ ಇನ್ನೂರ ತೊಂಬತ್ನಾಲ್ಕು ಪ್ಲಸ್ ಹನ್ನೊಂದು ಏಳು ಎಪ್ಪತ್ತೇಳು ಮೈನಸ್ ಹನ್ನೊಂದು ಇಂಟು ಏಳು ಬೈ ಎರಡು ಬರ್ತಾ ಇದೆ ಆನ್ಸರು. ಓಕೆನಾ? ನೆಕ್ಸ್ಟ್ ನೋಡ್ರಿ, ಇವನ್ನು ಇವೆರಡನ್ನು ಕೂಡಿಸಿ ಇದರಲ್ಲಿ ಕಳೆದಾಗ ಇದನ್ನು ಗುಣಾಕಾರ ಮಾಡಿದಾಗ ಎಷ್ಟು ಬಂದ್ರಿ? ಮುನ್ನೂರ ಎಪ್ಪತ್ತೊಂದು ಮೈನಸ್ ಮೂವತ್ತೆಂಟು ಪಾಯಿಂಟ್ ಐದು. ಮುನ್ನೂರ ಎಪ್ಪತ್ತೊಂದರಲ್ಲಿ ಮೂವತ್ತೆಂಟು ಪಾಯಿಂಟ್ ಐದನ್ನು ಕಳೆದಾಗ ಎಷ್ಟಾಯ್ತು ರೀ ಇಲ್ಲಿ? ಮುನ್ನೂರ ಮೂವತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವಯರ್ ಬರ್ತಾ ಇದೆ. ಓಕೆನಾ? ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ರಿ.
ಈಗ ನೋಡ್ರಿ ಐದನೇ ಪ್ರಶ್ನೆ, ವರ್ಗ ಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಣ್ಣ ತಗ್ಗಾಗುವಂತೆ ಅರ್ಧ ಗೋಳವನ್ನು ಕೊರೆಯಲಾಗಿದೆ. ವರ್ಗ ಘನದ ಅಂಚಿನ ಉದ್ದವು ಅರ್ಧ ಗೋಳದ ವ್ಯಾಸ ಎಲ್ಗೆ ಸಮನಾಗಿದ್ದರೆ ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣ ಮೇಲ್ಮೈ ಘನದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಓಕೆನಾ? ವರ್ಗ ಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧ ಗೋಳವನ್ನು ಕೊರೆಯಲಾಗಿದೆ. ಇಲ್ಲಿ ನೋಡ್ರಿ, ತಗ್ಗಾಗುವಂತೆ ಅರ್ಧ ಗೋಳವನ್ನು ಕೊರೆಯಲಾಗಿದೆ. ಈಗ ನಾವು ಇದನ್ನು ಪರಿಹಾರ ನೋಡೋಣ. ಇಲ್ಲಿ ವರ್ಗ ಪ ವರ್ಗ ಘನದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ ಮೈನಸ್ ಅರ್ಧ ಗೋಳದ ವೃತ್ತಾಕಾರದ ಪಾದದ ವಿಸ್ತೀರ್ಣ is equal to ಆರು ಎಲ್ ಸ್ಕ್ವೇರ್ ಪ್ಲಸ್ ಎರಡು pi r square minus pi r square. ಈಗ ನೋಡಿರಿ, ಆರು L square plus two pi into R ಅಂದರೆ ಎಷ್ಟಿದೆ ಇಲ್ಲಿ? L by two square minus pi into L by two square ಇದೆ. Six L square plus two pi into bracket L by two square minus pi into bracket L by two square ಆಗ್ತದೆ. Six L square plus of pi into L by two square is equal to L square by four into bracket ಇಪ್ಪತ್ನಾಲ್ಕು ಪ್ಲಸ್ ಪೈ ಬರ್ತಾ ಇದೆ ಆನ್ಸರು. ಓಕೆನಾ?
ಈಗ ನೋಡ್ರಿ ಆರನೇ ಪ್ರಶ್ನೆ ಒಂದು. ಈಗ ನೋಡ್ರಿ ಆರನೇದು, ಒಂದು ಔಷಧದ ಕ್ಯಾಪ್ಸುಲ್ನ ಆಕಾರವು ಒಂದು ಸಿಲಿಂಡರಿನ ಪ್ರತಿ ಪಾದಗಳಲ್ಲಿ ಎರಡು ಅರ್ಧ ಗೋಳವನ್ನು ಅಂಟಿಸಿದೆ. ಕ್ಯಾಪ್ಸುಲ್ನ ಸಂಪೂರ್ಣ ಉದ್ದವು ಹದಿನಾಲ್ಕು ಮಿಲಿಮೀಟರ್ ಮತ್ತು ಅದರ ವ್ಯಾಸವು ಐದು ಮಿಲಿಮೀಟರ್ ಇದೆ. ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈಗ ನೋಡ್ರಿ ಪರಿಹಾರ. ಕ್ಯಾಪ್ಸುಲ್ನ ಮೇಲ್ಮೈ ವಿಸ್ತೀರ್ಣ is equal to ಎರಡು ಅರ್ಧ ಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಈಗ ಎರಡು ಅರ್ಧ ಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟಿದೆ ರೀ? Two into bracket two pi r square plus ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ plus two pi r h ಆಗ್ತದೆ. ಇಲ್ಲಿ ಪೈ is equal to ಅಂದರೆ ಎಷ್ಟಿದೆ ರೀ? ಇಪ್ಪತ್ತೆರಡು ಬೈ ಏಳು. ಆರ್ ಅಂದರೆ ಎರಡು ಪಾಯಿಂಟ್ ಐದು ಮಿಲಿಮೀಟರ್, ಎಚ್ ಅಂದರೆ ಒಂಬತ್ತು ಮಿಲಿಮೀಟರ್. Is equal to ನೋಡಿರಿ ಎರಡು into bracket two pi r square plus two pi r h. ಎರಡು into bracket two into bracket pi r ಹೊರಗಡೆ ಬಂದಾಗ pi two r plus of h ಬರ್ತಾ ಇದೆ. ಎರಡು ಇಂಟು ಬ್ರಾಕೆಟ್ ಎರಡು ಇಂಟು ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು ಇಂಟು ಆರ್ ಅಂದರೆ ಎಷ್ಟಿದೆ ರೀ? ಐದು ಬೈ ಎರಡು ಇಂಟು ಬ್ರ್ಯಾಕೆಟ್ ಎರಡು ಇಂಟು ಆರು ಅಂದರೆ ಎರಡು ಪಾಯಿಂಟ್ ಐದು ಪ್ಲಸ್ ಎಚ್ ಅಂದರೆ ಎಷ್ಟಿದೆ ರೀ? ಒಂಬತ್ತು. ಒನ್ ಬೈ ಒನ್ ಬಿಡಿಸಿದಾಗ ಏನು ಬರ್ತಾ ಇದೆ ನೋಡಿರಿ, ನೂರ ಹತ್ತು ಬೈ ಏಳು ಇಂಟು ಬ್ರ್ಯಾಕೆಟ್ ಹದಿನಾಲ್ಕು. ಏಳು ಒನ್ಲಿ ಏಳು ಎರಡು ನೂರ ಹತ್ತ ಎರಡಲ್ಲೇ ಎಷ್ಟಾಗ್ತಾ ಇದೆ ರೀ? ಎರಡು ನೂರ ಇಪ್ಪತ್ತು ಮಿಲಿಮೀಟರ್ ಸ್ಕ್ವಯರ್ ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ ಏಳನೇ ಪ್ರಶ್ನೆ. ಈಗ ನೋಡಿರಿ ಏಳನೇ ಪ್ರಶ್ನೆ ಏನು ಹೇಳ್ತಾ ಇದೆಯಪ್ಪ ಅಂತಂದರೆ, ಸಿಲಿಂಡರಿನ ವೃತ್ತಾಕಾರದ ಪಾದವನ್ನು ಶಂಕುವು ಸಂಪೂರ್ಣವಾಗಿ ಆವರಿಸುವಂತೆ ಒಂದು ಡೇರೆಯು ಇದೆ. ಸಿಲಿಂಡರಿನ ಎತ್ತರ ಮತ್ತು ವ್ಯಾಸವು ಎರಡು ಪಾಯಿಂಟ್ ಒಂದು ಮೀಟರ್ ಮತ್ತು ನಾಲ್ಕು ಮೀಟರ್ ಕ್ರಮವಾಗಿ ಇದೆ ಮತ್ತು ಶಂಕುವಿನ ಓರೆ ಎತ್ತರ ಎರಡು ಪಾಯಿಂಟ್ ಎಂಟು ಮೀಟರ್. ಆದರೆ ಡೇರೆಯನ್ನು ನಿರ್ಮಿಸಲು ಬಳಸಿದ ತಾಡಪತ್ರಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಹಾಗೆಯೇ ತಾಡಪತ್ರಿಯ ದರವು ರೂಪಾಯಿ ಐದುನೂರು ಪ್ರತಿ ಚದರ ಮೀಟರ್ಗೆ ಆದರೆ ತಾಡಪತ್ರಿಯನ್ನು ಕೊಳ್ಳಲು ಬೇಕಾಗುವ ಹಣವೆಷ್ಟು? ಡೇರೆಯ ಪಾದವನ್ನು ಡೇರೆಯ ಪಾದವನ್ನು ತಾಡಪತ್ರಿಯಿಂದ ಹಾಸಿರುವುದಿಲ್ಲ ಎಂಬುದನ್ನು ಗಮನಿಸಿ.
ಈಗ ನೋಡ್ರಿ ಪರಿಹಾರ. ತಾಡಪತ್ರಿಯ ವಿಸ್ತೀರ್ಣ is equal to ಸಿಲಿಂಡರಿನ ಆಕಾರದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. That's equal to ನೋಡ್ರಿ ಇಲ್ಲಿ ಪ್ಲಸ್ ಬರಬೇಕು, is equal to ಬಂದಿದೆ. ಟೂ ಪೈ ಆರ್ ಎಚ್ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ plus of pi r L. Pi r into bracket pi r ಹೊರಗಡೆ ತಗೊಂಡಾಗ ಏನು ಉಳಿತಾ ಇದೆ ರೀ? Two h plus of L. ಇಲ್ಲಿ ನೋಡ್ರಿ ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು ಕೊಟ್ಟಿದ್ದಾನೆ.
ಈಗ ನೋಡ್ರಿ, ಪೈ ಇಪ್ಪತ್ತೆರಡು ಬೈ ಏಳು, ಆರ್ ಅಂದರೆ ಎರಡು ಮೀಟರ್, ಎಚ್ ಅಂದರೆ ಎರಡು ಪಾಯಿಂಟ್ ಒಂದು ಮೀಟರ್, ಎಲ್ ಅಂದರೆ ಎರಡು ಪಾಯಿಂಟ್ ಎಂಟು ಮೀಟರ್. That's equal to ಇಪ್ಪತ್ತೆರಡು ಬೈ ಏಳು ಇಂಟು ಎರಡು ಇಂಟು ಬ್ರ್ಯಾಕೆಟ್ ಎರಡು ಇಂಟು ಎರಡು ಪಾಯಿಂಟ್ ಒಂದು ಪ್ಲಸ್ ಎರಡು ಪಾಯಿಂಟ್ ಎಂಟು, ನಲವತ್ತ್ನಾಲ್ಕು ಬೈ ಏಳು ಇಂಟು ಏಳು ಇಂಟು ಬ್ರ್ಯಾಕೆಟ್ ಎರಡು ಇಂಟು ಝೀರೋ ಪಾಯಿಂಟ್ ಮೂರು ಪ್ಲಸ್ ಝೀರೋ ಪಾಯಿಂಟ್ ನಾಲ್ಕು ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ, ಇದನ್ನು ಮತ್ತೆ ನಾವು ಸಂಕ್ಷೇಪಿಸಿದಾಗ is equal to ನಲವತ್ತ್ನಾಲ್ಕು ಇಂಟು ಬ್ರ್ಯಾಕೆಟ್ ಝೀರೋ ಪಾಯಿಂಟ್ ಆರು ಮೂರು ಝೀರೋ ಪಾಯಿಂಟ್ ಆರು ಪ್ಲಸ್ ಝೀರೋ ಪಾಯಿಂಟ್ ನಾಲ್ಕು ಬರ್ತಾ ಇದೆ. ಓಕೆ, ಏಳಕ್ಕೆ ಏಳು ಆಯಿತು, ಇಲ್ಲಿ ನಲವತ್ತ್ನಾಲ್ಕು ಉಳಿತಾ ಇದೆ. ಪ್ರತಿ ಚದರ ಮೀಟರ್ಗೆ ರೂಪಾಯಿ ಐದುನೂರರಂತೆ ನಲವತ್ತ್ನಾಲ್ಕು ಚದರ ಮೀಟರ್ಗೆ ತಗಲುವ ವೆಚ್ಚ ಎಷ್ಟಾಗ್ತಾ ಇದೆ ನೋಡ್ರಿ, ನಲವತ್ತ್ನಾಲ್ಕು ಐದುನೂರಲ್ಲಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗ್ತಾ ಇದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡ್ರಿ ಇವಾಗ. ಒಂದು ಘನ ಸಿಲಿಂಡರಿನ ಎತ್ತರ ಎರಡು ಪಾಯಿಂಟ್ ನಾಲ್ಕು ಮೀಟರ್ ಮತ್ತು ವ್ಯಾಸ ಒಂದು ಪಾಯಿಂಟ್ ನಾಲ್ಕು ಮೀಟರ್ ಇದೆ. ಇದರಿಂದ ಒಂದೇ ಎತ್ತರ ಮತ್ತು ಒಂದೇ ವ್ಯಾಸವನ್ನು ಹೊಂದಿರುವ ಶಂಕುವಿನಾಕಾರದ ಹಳ್ಳವನ್ನು ಕೊರೆದು ಟೊಳ್ಳಗಿಸಿದೆ. ನೂತನ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಅತ್ಯಂತ ಸಮೀಪದ ಬೆಲೆಗೆ ಸೆಂಟಿಮೀಟರ್ ಸ್ಕ್ವೇರ್ನಲ್ಲಿ ಕಂಡುಹಿಡಿಯಿರಿ.
ಈಗ ನೋಡ್ರಿ ಪರಿಹಾರ. ಘನದ ಮೇಲ್ಮೈ ವಿಸ್ತೀರ್ಣ is equal to ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮೈನಸ್ ಸಿಲಿಂಡರಿನ ಒಂದು ವೃತ್ತಾಕಾರದ ಮೇಲ್ಮೈ ವಿಸ್ತೀರ್ಣ ಅಂತ ನಾವು ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಾ ಇದ್ದೀವಿ. ಈಗ ನೋಡ್ರಿ, ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಷ್ಟಾಗ್ತಾ ಇದೆ? Two pi R into bracket R plus H plus ಶಂಕುವಿನ ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟಿದೆ ರೀ? Plus pi R L minus ಸಿಲಿಂಡರ್ನ ಒಂದು ವೃತ್ತಾಕಾರದ ಮೇಲ್ಮೈ ವಿಸ್ತೀರ್ಣ ಅಂದರೆ ಪೈ ಆರ್ ಸ್ಕ್ವಯರ್ ಆಗ್ತಾ ಇದೆ. ನೋಡಿರಿ, ಇವಾಗ ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು, ಆರ್ ಅಂದರೆ ಝೀರೋ ಪಾಯಿಂಟ್ ಏಳು ಮೀಟರ್, ಎಚ್ ಅಂದರೆ ಎರಡು ಪಾಯಿಂಟ್ ನಾಲ್ಕು ಮೀಟರ್ ಇದೆ. ನೆಕ್ಸ್ಟ್ ನೋಡಿರಿ, L is equal to square root of H square plus R square, that's equal to root of H ಅಂದರೆ ಎರಡು ಪಾಯಿಂಟ್ ನಾಲ್ಕು ಸ್ಕ್ವೇರ್ ಪ್ಲಸ್ ಝೀರೋ ಪಾಯಿಂಟ್ ಏಳು ಸ್ಕ್ವಯರ್, that's equal to ನೋಡಿರಿ ಇಪ್ಪತ್ತ್ನಾಲ್ಕರ ವರ್ಗ ಐದು ಪಾಯಿಂಟ್ ಎಪ್ಪತ್ತಾರು ಬರ್ತಾ ಇದೆ, plus of zero point forty nine. ಇವೆರಡನ್ನು ಕೂಡಿಸಿದಾಗ ಆರು ಪಾಯಿಂಟ್ ಇಪ್ಪತ್ತೈದು ರೂಟ್ ಆಫ್ ಆರು ಪಾಯಿಂಟ್ ಇಪ್ಪತ್ತೈದು ಬರ್ತಾ ಇದೆ. ಇಲ್ಲಿ ಆರುನೂರ ಇಪ್ಪತ್ತೈದರ ವರ್ಗಮೂಲ ಇಪ್ಪತ್ತೈದು ರೀ, ಪಾಯಿಂಟಿಗೆ point two point five meter, two into twenty two by seven into zero point seven into bracket zero point seven plus two point four plus of ಇಪ್ಪತ್ತೆರಡು ಬೈ ಏಳು ಇಂಟು ಝೀರೋ ಪಾಯಿಂಟ್ ಏಳು ಇಂಟು ಎರಡು ಪಾಯಿಂಟ್ ಐದು ಮೈನಸ್ ಇಪ್ಪತ್ತೆರಡು ಬೈ ಏಳು ಇಂಟು ಝೀರೋ ಪಾಯಿಂಟ್ ಏಳು ಇಂಟು ಝೀರೋ ಪಾಯಿಂಟ್ ಏಳು.
ಈಗ ನೋಡ್ರಿ, ಒನ್ ಬೈ ಒನ್ ಬಿಡಿಸ್ತಾ ಹೋಗೋಣ. ಎರಡು ಇಂಟು ಇಪ್ಪತ್ತೆರಡು ಇಂಟು ಝೀರೋ ಪಾಯಿಂಟ್ ಒಂದು ಇಂಟು ಮೂರು ಪಾಯಿಂಟ್ ಒಂದು ಪ್ಲಸ್ ಇಪ್ಪತ್ತೆರಡು into zero point one into two point five minus twenty two into zero point one into zero point seven forty four. ನೋಡಿರಿ ಇಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ನಲವತ್ತ್ನಾಲ್ಕು, ಒಂದು ಪಾಯಿಂಟ್ ಅಂದರೆ four point four into bracket three point one plus ಇಪ್ಪತ್ತೆರಡು twenty two point two into two point five minus two point two into zero point seven. ಎಲ್ಲವನ್ನು ಬಿಡಿಸಿದಾಗ ನೋಡಿರಿ, ನಮಗೆ ಹದಿಮೂರು ಪಾಯಿಂಟ್ ಅರವತ್ತ್ನಾಲ್ಕು ಪ್ಲಸ್ ಆಫ್ ಐದು ಪಾಯಿಂಟ್ ಐದು ಮೈನಸ್ ಒಂದು ಪಾಯಿಂಟ್ ಐದು ನಾಲ್ಕು is equal to ನೋಡಿರಿ ನಮಗೆ ಫೈನಲ್ ಆನ್ಸರ್ ಎರಡನ್ನು ಕೂಡಿಸಿ ಇದರಲ್ಲಿ ಕಳೆದಾಗ ಹದಿನೇಳು ಪಾಯಿಂಟ್ ಆರು ಮೀಟರ್ ಸ್ಕ್ವಯರ್ ಅಂದರೆ ಹದಿನೆಂಟು ಮೀಟರ್ ಸ್ಕ್ವಯರ್ ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ, ಮರದಿಂದ ಮಾಡಿದ ಸಿಲಿಂಡರಿನ ಎರಡು ವೃತ್ತಾಕಾರದ ಅರ್ಧ ಗೋಳವನ್ನು ಚಿತ್ರ ಹನ್ನೆರಡು ಪಾಯಿಂಟ್ ಹನ್ನೊಂದರಲ್ಲಿ ತೋರಿಸಿದಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರಿನ ಎತ್ತರ ಹತ್ತು ಸೆಂಟಿಮೀಟರ್ ಮತ್ತು ಅದರ ಪಾದದ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ವಸ್ತುವಿನ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಸ್ತುವಿನ ಒಟ್ಟು ವಿಸ್ತೀರ್ಣ is equal to ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಅರ್ಧ ಗೋಳಗಳ ಒಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to ನೋಡ್ರಿ two pi r h plus of two into two pi r square. Pi ಅಂದರೆ ಎಷ್ಟಿದೆಯಪ್ಪ? ಇಪ್ಪತ್ತೆರಡು ಬೈ ಏಳು, ಆರು ಅಂದರೆ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಎಚ್ ಅಂದರೆ ಹತ್ತು ಮೀಟರ್. ನೆಕ್ಸ್ಟ್ ನೋಡಿರಿ, ಎರಡು ಇಂಟು ಪೈ ಅಂದರೆ ಎಷ್ಟಪ್ಪ? ಇಪ್ಪತ್ತೆರಡು ಬೈ ಏಳು ಇಂಟು ಆರ್ ಅಂದರೆ ಮೂರು ಪಾಯಿಂಟ್ ಐದು ಇಂಟು ಬ್ರ್ಯಾಕೆಟ್ ಎಚ್ ಅಂದರೆ ಎಷ್ಟು ಬರ್ತಾ ಇದೆ ಇಲ್ಲಿ? ಹತ್ತು ಪ್ಲಸ್ ಆಫ್ ಎರಡು ಇಂಟು ಆರ್ ಅಂದರೆ ಎಷ್ಟಿದೆ ರೀ? ಮೂರು ಪಾಯಿಂಟ್ ಐದು. ಇವಾಗ ನೋಡಿರಿ, ಒನ್ ಬೈ ಒನ್ ಬಿಡಿಸ್ತಾ ಹೋಗೋಣ ನಾವು. ಎರಡು ಇಂಟು ಇಪ್ಪತ್ತೆರಡು ಇಂಟು ಝೀರೋ ಪಾಯಿಂಟ್ ಐದು, ಇದನ್ನು ಇದನ್ನು ಕ್ಯಾನ್ಸಲ್ ಮಾಡಿದಾಗ ಝೀರೋ ಪಾಯಿಂಟ್ ಐದು ಬರ್ತಾ ಇದೆ, ಓಕೆನಾ? ಇಂಟು ಬ್ರ್ಯಾಕೆಟ್ ಹತ್ತು ಪ್ಲಸ್ ಮೂವತ್ತೈದು ಎಪ್ಪತ್ತಂದರೆ ಏಳು ಪಾಯಿಂಟ್ ಝೀರೋ ಬಂತು. ಪಾಯಿಂಟ್ ಝೀರೋದನ್ನು ತೆಗೆದು ಸೆವೆನ್ ಅಂತ ತಗೋತಾ ಇದ್ದೀವಿ. ನೋಡಿರಿ ಇಲ್ಲಿ ಇಪ್ಪತ್ತೆರಡು ಇಂಟು ಬ್ರ್ಯಾಕೆಟ್ ಹದಿನೇಳು, ಇದನ್ನು ಬಿಡಿಸಿದಾಗ ನಮಗೆ ಇಪ್ಪತ್ತೆರಡು ಇಂಟು ಹದಿನೇಳು ಬರ್ತಾ ಇದೆ. ಇಪ್ಪತ್ತೆರಡು ಹದಿನೇಳಲ್ಲಿ ಎಷ್ಟಾಯ್ತು ರೀ ಆನ್ಸರು? ಮುನ್ನೂರ ಎಪ್ಪತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್ ಬರ್ತಾ ಇದೆ. ನೋಡಿರಿ, ಇಲ್ಲಿಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.